ನನ್ನ ಆಕ್ಚುಲಿ ಬ್ಲಡ್ ಉಂಟಲ್ವಾ, ಕರ್ನಾಟಕದ blood.
So I think she's sensible. She's not a cartoon.
ತುಂಬಾ ಹಚ್ಕೊಂಡ್ಬಿಟ್ಟಿದ್ದೆ ನಾನು.
ನಾನು ಅಷ್ಟೇ.
ಪ್ಲೀಸ್ ಎಂಕ್ ಮಾಫ್ ಮಲ್ಪೆ.
ಇಲ್ಲೆಲ್ಲರೂ ಮಾತಾಡುವ
ಚೆನ್ನಾಗಿ ಮುದ್ದಾಗಿದ್ದೀನಿ.
ಕರೆಕ್ಟ್ ರಕ್ಷಿತಾ ಅವರೇ?
ನನ್ನ ಮತ್ತೆ ಬಿಗ್ ಬಾಸ್ ಮಧ್ಯದಲ್ಲಿ ಯಾರು ಬರ್ಲಿಕ್ಕೆ?
ನಾನಿವತ್ತು ಬದಲಾಗಿದ್ದೀನಿ ಅಂತಾದ್ರೆ ರಕ್ಷಿತ್
ನ್ಯಾಗ ಅಲ್ಲಿ ಒಬ್ಬಕ್ಕೆ ಹೋಗಿ ಮಲಗಿರ್ತಾಳು.
ಕಾವ್ಯ, ಸಾರಿ.
ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಇಷ್ಟ ಪಡ್ತಾಳೆ.
ಹೇಗಿದ್ದೀರಾ ನೀವು? ನಾನು
ರಕ್ಷಿತಾ ಅವರೇ, you safe.
Karnataka ಜನರ I love you ಅಪ್ಪ.
ರಕ್ಷಿತಾ.
ನನಗೆ ನನ್ನ ಅಮ್ಮ ಪಪ್ಪ ತುಂಬಾ ನೆನಪಾಗ್ತಾ ಉಂಟು. I love you so much.
Rakshita ಅವರೇ, ಈ ವಾರದ ಕಿಚ್ಚನ ಚಪ್ಪಾಳೆ.
ಬಿಗ್ ಬಾಸ್ ಹನ್ನೆರಡರ ರನ್ನರ್ ಅಪ್ ಆದ ರಕ್ಷಿತಾ ಶೆಟ್ಟಿ ಕೋಟ್ಯಾಂತರ ಮನಸ್ಸುಗಳನ್ನ ಗೆದ್ದ ಕರಾವಳಿ ಪೋರಿ.
ಬುತ್ತಿ ಹಂಚುವಾಗ ಜೀವವೇ ಹೂವು.
ತೀವ್ರ ಕುತೂಹಲ ಕೆರಳಿಸಿದ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಫಿನಾಲೆ ಮುಗಿದಿದೆ. ಸುದೀಪ್ ಅವರು ಈ ಸೀಸನ್ ವಿನ್ನರ್ನ ಘೋಷಣೆ ಮಾಡಿದ್ದಾರೆ. ಬಹುತೇಕರು ಮೊದಲೇ ಊಹಿಸಿದಂತೆ ಗಿಲ್ಲಿ ನಟ ಅವರು ಹನ್ನೆರಡನೇ ಸೀಸನ್ನ ವಿನ್ನರ್ ಆಗಿದ್ದಾರೆ. ತಮ್ಮ ಹಾಸ್ಯದಿಂದ ಅವರು ಪ್ರೇಕ್ಷಕರ ಮನಸ್ಸು ಗೆದ್ದಿದ್ರು. ಇನ್ನು ಬಿಗ್ ಬಾಸ್ ಹನ್ನೆರಡರ ಮನೆಗೆ ಒಟ್ಟು ಇಪ್ಪತ್ನಾಲ್ಕು ಮಂದಿ ಬಂದಿದ್ರು. ಅವರಲ್ಲಿ ಬಹುತೇಕರು ನಟರು. ಆದ್ರೆ ರಕ್ಷಿತಾ ಶೆಟ್ಟಿ ನಟನೆಯ ಸಣ್ಣ ಹಿನ್ನೆಲೆಯೂ ಇಲ್ಲದೆ ಉಡುಪಿಯ ಹಳ್ಳಿಯೊಂದರಲ್ಲಿ ತಮಗೆ ತೋಚಿದಂತೆ ಅಡಿಗೆ ವಿಡಿಯೋಗಳನ್ನ ಮಾಡ್ತಿದ್ದ, ಕನ್ನಡ ಭಾಷೆಯೂ ಸಹ ಸರಿಯಾಗಿ ಬಾರದ ಸಾಮಾನ್ಯ ಹುಡುಗಿ ಬಿಗ್ ಬಾಸ್ಗೆ ಬಂದು ಫಿನಾಲೆವರೆಗೂ ಬಂದಿರೋದು ಸಾಮಾನ್ಯ ಸಾಧನೆಯಂತೂ ಅಲ್ವೇ ಅಲ್ಲ.
ನಾನು ರಸಗುಲ್ಲಕ್ಕೆ ನೋಡಿ ತುಂಬಾ ಇಮೋಷನಲ್ ಆಗುತ್ತೆ ಗೊತ್ತುಂಟ ಗೈಸ್? ಇಮೋಷನಲ್ ಆಗುತ್ತೆ ನನಗೆ, ನನಗೆ ಖುಷಿ ಕೂಡ ಆಗುತ್ತೆ. ಎಂತ ಮಾಡುದು ನಾನು? ಬನ್ನಿ ತಿನ್ನಣ್ಣ. ರಸಗುಲ್ಲ ರಸಗುಲ್ಲ ರಸಗುಲ್ಲ.
ಪಟಪಟ ಪಟಾಕಿ, ಟಾಕಿಂಗ್ ಪೋರಿ ಅಂತಲೇ ಫೇಮಸ್ ಆಗಿರುವ ರಕ್ಷಿತಾ ಸಾದಾ ಸೀದಾ ಹುಡುಗಿ. ಮನಸ್ಸಿಗೆ ಅನಿಸಿದ್ದನ್ನ ನೇರವಾಗಿ ಹೇಳುವ ಬಿಗ್ ಬಾಸ್ ಬೆಡಗಿ. ರಕ್ಷಿತಾ ಗೆಲ್ಲಬೇಕು ಅನ್ನೋದು ಅದೆಷ್ಟೋ ಅಭಿಮಾನಿಗಳ ಮಹದಾಸೆಯಾಗಿತ್ತು. ಆದ್ರೆ ಕೊನೆಯ ಹಂತದಲ್ಲಿ ಬಿಗ್ ಬಾಸ್ ಟೈಟಲ್ನಿಂದ ರಕ್ಷಿತಾ ವಂಚಿತರಾಗಿದ್ರು. ಆದ್ರೆ ಕರ್ನಾಟಕದ ಕೋಟ್ಯಾಂತರ ಮನಸ್ಸುಗಳನ್ನ ಗೆಲ್ಲುವಲ್ಲಿ ರಕ್ಷಿತಾ ಶೆಟ್ಟಿ ಯಶಸ್ವಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಗೆ ನಾಲ್ಕನೇ ಸ್ಪರ್ಧಿಯಾಗಿ ಕಾಲಿಟ್ಟಿದ್ದ ರಕ್ಷಿತಾ ಶೆಟ್ಟಿ ಮೂಲತಃ ಮಂಗಳೂರಿನವರು. ರಕ್ಷಿತಾ ಶೆಟ್ಟಿ ಹುಟ್ಟಿದ್ದು ಮಂಗಳೂರಿನ ಪಡುಬಿದ್ರೆಯಲ್ಲಿ, ಬೆಳೆದಿದ್ದೆಲ್ಲ ಮುಂಬೈನಲ್ಲಿ. ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಮಾತನಾಡುವುದು ತುಳು. ರಕ್ಷಿತಾ ಶೆಟ್ಟಿಗೆ ಕನ್ನಡ ಸರಿಯಾಗಿ ಬರ್ತಾ ಇರಲಿಲ್ಲ. ಕನ್ನಡ ಸರಿಯಾಗಿ ಬರೆದಿದ್ರು ಕನ್ನಡದಲ್ಲೂ ರಕ್ಷಿತಾ ಶೆಟ್ಟಿ ಲಾಗ್ಸ್ ಮಾಡ್ತಾ ಇದ್ರು. ಬರೀ ಕನ್ನಡ ಅಲ್ಲ, ತುಳು, ಹಿಂದಿ, ಇಂಗ್ಲಿಷ್ನಲ್ಲಿ ಲಾಗ್ಸ್, ರೀಲ್ಸ್ ಮಾಡ್ತಾ ಇದ್ರು. ಈ ಯೂಟ್ಯೂಬರ್ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡಿದ್ದೇ ಒಂದು ಆಶ್ಚರ್ಯ. ಇದೀಗ ಬಿಗ್ ಬಾಸ್ ವೇದಿಕೆಯ ಮೂಲಕ ಕರ್ನಾಟಕದ ಮೂಲೆ ಮೂಲೆಗೂ ತಲುಪುವ ಮೂಲಕ ಜನಪ್ರಿಯತೆ ಪಡೆದಿದ್ದಾರೆ ಈ ಪಟಾಕಿ ಪೋರಿ.
ಮಾತಾಡುವಂತ ಒಂದು ಕನ್ನಡತಿ
ಇದರಲ್ಲಿ ಗೊತ್ತಾಗುತ್ತೆ.
ಕೆದಕಿದ್ರೆ ಸುನಾಮಿ ಆಗ್ತೀನಿ ಅನ್ನುವಂತ ಒಂದು ಕಾನ್ಫಿಡೆನ್ಸ್ ಇಂದ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ.
ಅರ್ಥ ಆಯ್ತಲ್ವಾ ಎಂತ?
ಅವರಿಬ್ಬರಿಗೂ ಒಂದು ಅವಕಾಶ ಸಿಗ್ಬೇಕು ಅನ್ನೋದಕ್ಕೋಸ್ಕರ, ಅದ್ ಬಿಟ್ರೆ ಬೇರೆ ಯಾವುದು ಅಲ್ಲ.
ಗೊತ್ತೇ ಇತ್ತು ನಾನು ವಾಪಸ್ ಬರ್ತೀನಿ ಅಂತ ಅಂತ ಇದೆ, ಬಟ್ ಇದೇ ಇರಲ್ಲ, ಅದೇ ಇರುತ್ತೆ.
ಒಂಥರ
ಮಾಡು ಅಣ್ಣ, ನೀವು ಪ್ರೆಸ್ ಮಾಡಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಹಾಗೆ ಆಯ್ತು.
ಅರ್ಥ ಆಯ್ತು.
ತಗಳಪ್ಪ ಗಾಳಿಗೆ ಗುಂತಳೆ ಮುಗಿಲನ್ನ.
ನಿಮ್ಮನ್ನ ವಾಪಸ್ ಕಳಿಸಿ ಬಿಗ್ ಬಾಸ್.
ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನವೇ ಮನೆಯಿಂದ ಎವಿಕ್ಟ್ ಆಗಿದ್ದ ರಕ್ಷಿತಾ ಆನಂತರ ಮತ್ತೆ ಮನೆಗೆ ರೀ ಎಂಟ್ರಿ ಕೊಟ್ಟು ಈಗ ಕೊನೆಯ ದಿನ ಮನೆಯಿಂದ ಹೊರಗೆ ಬಂದಿರೋದು ಕಡಿಮೆ ಸಾಧನೆಯೇನಲ್ಲ. ರಕ್ಷಿತಾ ಆ ಮನೆಯಲ್ಲಿ ಹಲವು ರೀತಿಯ ನೋವು ಅವಮಾನಗಳನ್ನ ಅನುಭವಿಸಿದ್ದಾರೆ. ರಕ್ಷಿತಾ ತಮ್ಮ ಮುಗ್ಧತೆಯಿಂದ ಪ್ರೇಕ್ಷಕರ ಮನಸ್ಸು ಗೆದ್ದರೂ ಸಹ ಅಲ್ಲಿದ್ದಂತಹ ಸ್ಪರ್ಧಿಗಳಿಗೆ ಅದು ಅಸಹನೀಯ ಅನಿಸಿ ಹಲವರು ರಕ್ಷಿತಾ ಮೇಲೆ ಜಗಳ ಮಾಡಿದ್ರು. ರಕ್ಷಿತಾ ಅವರನ್ನ ಎಂಟರ್ಟೈನ್ಮೆಂಟ್ಗೆ ಬಳಸಿಕೊಂಡ್ರು. ತಮ್ಮ ಕೆಲಸಗಳನ್ನ ಮಾಡಿಸಿಕೊಳ್ಳುವ ನೌಕರಳಂತೆ ನಡೆಸಿಕೊಂಡಿದ್ದಾರೆ. ತಮಾಷೆ ಮಾಡಲು ಬಳಸಿಕೊಂಡಿದ್ದಾರೆ. ಫೋಟೇಜ್ ತೆಗೆದುಕೊಳ್ಳಲು ಪುಕ್ಕಟೆ ಜಗಳ ಮಾಡೋದಕ್ಕೆ ಪಂಚಿಂಗ್ ಬ್ಯಾಗ್ನಂತೆ ನಡೆಸಿಕೊಂಡಿದ್ದಾರೆ. ರಕ್ಷಿತಾಳ ಬಣ್ಣದ ಬಗ್ಗೆ ಆಡಿಕೊಳ್ಳಲಾಯಿತು, ಸ್ಲಮ್ ಎಂದು ಕರೆಯಲಾಯಿತು. ಅದು ಬಿಟ್ಟರೆ ಸೆಡೆ ಎಂದು ಕೂಡ ರಕ್ಷಿತಾ ಬಯಸಿಕೊಂಡಳು. ರಕ್ಷಿತಾರ ಹಿನ್ನೆಲೆಯನ್ನ ಟೀಕಿಸಲಾಯಿತು. ಆಕೆ ಧರಿಸುವ ಬಟ್ಟೆಗಳನ್ನ ಟೀಕಿಸಿದ್ರು. ಎಲ್ಲ ಅವಮಾನಗಳನ್ನ ಎದುರಿಸಿಯೂ ರಕ್ಷಿತಾ ಫಿನಾಲೆವರೆಗೆ ಬಂದ್ರು. ಮಾತ್ರವಲ್ಲ, ಘಟಾನುಘಟಿಗಳನ್ನೆಲ್ಲ ಹಿಂದಿಕ್ಕಿ ರನ್ನರ್ ಅಪ್ ಆಗಿ ಮಿಂಚಿದ್ದಾರೆ.
ತುಂಬಾ ಸ್ಪೋರ್ಟಿವ್ ಆಗಿ ಆಡೋದು ಅವಳು, ಗೊತ್ತಾ?
ಹೋಗಿ ನಿನ್ ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್. ಹಾ, ಮಾಡಲ್ಲ, ಬಾತ್ರೂಮ್ ಅಲ್ಲಿ ಮಾಡು.
ನಾನೇ ನೋಡ್ಬೇಕು ನೀನ್ ಕರ್ದಾಗ, ನಾನೇ ನೋಡ್ಬೇಕು ನೀನ್ ಕರ್ದಾಗ, ನಾನು ನೋಡಲ್ಲ.
ನೀವು ನಿಮ್ಮ ನೋಡಿ, ನನ್ನ ನನ್ಗೆ ನೀವು ಯಾರು ನನ್ಗೆ ಹೇಳಲಿಕ್ಕೆ? ನೀವು ಕೆಳಗೆ ಹಾಕ್ತೀರಲ್ವಾ, ನಾನು ನಿಮ್ಗೆ ಬ್ರೇಕ್ ಮಾಡ್ತೀನಿ.
ಈ ಮನೇಲಿ ರಕ್ಷಿತಾ is fake.
ನೀವು ಮಾತಾಡೋ ಕಡೆ ಮಾತಾಡ್ಲೇಬೇಕು, ಮಾತಾಡಿ. ಇಲ್ಲೂ ಮಾತಾಡ್ಬೇಕಿತ್ತು.
ಹೀಗೆ ನೀವು ಅಸಹ್ಯ ಅಂತ ಹೇಳ್ತೀರಲ್ವಾ, ಯಾರು ಅಧಿಕಾರ ಇದ್ರು ನಿಮ್ಗೆ? Double standard, double standard, Don't try to be Rakshita.
Triple standard, triple standard ವ್ಯಕ್ತಿ.
ನಾನು ತೆಗಿತೀನಿ ಮುಖವಾಡಗಳನ್ನು.
ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸೇ ಆಗ್ತೀನಿ. ಓಕೆ.
ಬನ್ನಿ. ಏನು ನಾನು ಮಾತಾಡುವಾಗ ಮಧ್ಯದಲ್ಲಿ ಮಾತಾಡಿದ್ರೆ ಇದೇ ಬಿಚ್ಚಾಕ್ತೀನಿ ನಿಮ್ಮ ತಲೆಯಲ್ಲಿ.
ಅವಳು ನೋಡೋಕೆ ಇಷ್ಟ ಇಷ್ಟ ಅವಳಲ್ಲ, ಅವಳು ಒಳ್ಳೆ ತರ ಕಾಣ್ತಾಳೆ.
ಅವಳಿಗೆ ಸರಿಯಾಗಿ ನಾಮಿನೇಷನ್ ಮಾಡ್ಬೇಕಾದ್ರೆ ಸೂಕ್ತ ಕಾರಣ ಕೊಡಕ್ ಬರಲ್ಲ.
ಅದೇ ಹೇಳಿದ್ ನನಗೂ ಇಷ್ಟ ಆಗಿದೆ.
ಎಲ್ಲಪ್ಪ ಹೋಗಿದ್ದಾಳು.
ಅಂತಂದ್ರೆ ನಾನು ಇಲ್ಲೇನೋ ಒಂದು ರೆಸಾರ್ಟ್ ಅಲ್ಲಿ ಬಂದಿದ್ದೀನಿ ಅಂತಾನೆ ಫೀಲಿಂಗ್ ಇದೆ.
ನನ್ನ ಆಕ್ಚುಲಿ ಬ್ಲಡ್ ಉಂಟಲ್ವಾ, ಕರ್ನಾಟಕದ blood.
So I think she's sensible, she's not a cartoon.
ಇಡೀ ಬಿಗ್ ಬಾಸ್ ಮನೆಯಲ್ಲಿ ಆಕೆ ಕಿರಿಯ ವ್ಯಕ್ತಿ, ಅನುಭವವೂ ಕಡಿಮೆ. ಆದ್ರೆ ಹಲವು ಸಂದರ್ಭದಲ್ಲಿ ಘನತೆಯಿಂದ ನಡೆದುಕೊಂಡಿದ್ದಾಳೆ, ಘನತೆಯಿಂದ ವರ್ತಿಸಿದ್ದಾಳೆ. ತಪ್ಪಿದ್ದಲ್ಲಿ ತಪ್ಪು ಎಂದಿದ್ದಾಳೆ, ವಿರೋಧಿಗಳನ್ನು ಸಹ ಹಾಡಿ ಹೊಗಳಿದ್ದಾಳೆ. ಯಾವ ನಾಟಕೀಯತೆ ಇಲ್ಲದೆ ಎಲ್ಲರೊಂದಿಗೆ ಬೆರೆತು ಅವರ ಪ್ರಯಾಣ ನಿಜಕ್ಕೂ ಅಸಾಮಾನ್ಯವಾಗಿತ್ತು. ಅವರು ರನ್ನರ್ ಅಪ್ ಆಗಿದ್ರೂ ಸಹ ಅವರೇ ವಿನ್ನರ್.
ನಾನು ಅಷ್ಟೇ.
ಪ್ಲೀಸ್ ಎಂಕ್ ಮಾಫ್ ಮಲ್ಪೆ.
ಇಲ್ಲೆಲ್ಲಾರು ಮಾತಾಡೋ ಹೊತ್ನ್ಯಾಗ ಅಲ್ಲಿ ಒಬ್ಬಕ್ಕೆ ಹೋಗಿ ಮಲಗಿರ್ತಾಳು.
ಕಾವ್ಯ, ಸಾರಿ.
ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಇಷ್ಟ ಪಡ್ತಾಳೆ.
ಹೇಗಿದ್ದೀರಾ ನೀವು? ನಾನು ಚೆನ್ನಾಗಿ ಮುದ್ದಾಗಿದ್ದೀನಿ.
ಕರೆಕ್ಟ್ ರಕ್ಷಿತಾ ಅವರೇ?
ನನ್ನ ಮತ್ತೆ ಬಿಗ್ ಬಾಸ್ ಮಧ್ಯದಲ್ಲಿ ಯಾರು ಬರ್ಲಿಕ್ಕೆ?
ನಾನಿವತ್ತು ಬದಲಾಗಿದ್ದೀನಿ ಅಂತಾದ್ರೆ ರಕ್ಷಿತಾ.
I love you ಅಪ್ಪ. ನನಗೆ ನನ್ನ ಅಮ್ಮ ಪಪ್ಪ ತುಂಬಾ ನೆನಪಾಗ್ತಾ ಉಂಟು.
ರಕ್ಷಿತಾ ಅವರೇ, you safe.
Karnataka ಜನರೇ, I love you so much.